ಇನ್ನೂ ಒಂದು ಲೋಕ ಇದೆ, ಸ್ವೀಟ್ ಅಂಡ್ ಸಾಲ್ಟಿಯಾಗಿ. ಯಾವುದು ಅಂತ ಕೇಳ್ತೀರಾ? ಯಮಲೋಕದ ತುಂಡು. ಇಲ್ಲಿರೋರೆಲ್ಲ ಏನ್ ಕೆಲಸ ಮಾಡ್ತಾರೆ ಅಂತ ಕೇಳ್ತೀರಾ? ಓಹೋ, ಕೇಳೋದಕ್ಕಿಂತ ನೀವೇ ನೋಡಿ.
ಏಯ್ ಬಾರಲೇ ಸಿಗಡಿ ತಗೋ ನಡಿ. ಏಯ್ ತೆಂಗಿನ ಮರ ಬಾರ ತಗೋ ನಡಿಯೋ. ಏನೋ ಹಿಂಗ್ ಲುಕ್ ಕೊಡ್ತಾ ಇದೀಯಾ, ತಗೊಳಲೇ.
ಗುರುವೆ, ಏನಿದು? ಯಶವಂತಪುರ, ಸರ್ಜಾಪುರ, ಅದು ಈ ಟ್ರಾಫಿಕಲ್ಲಿ. ಯಾವ್ದಾನ ಒಂದೇ ಏರಿಯಾ ಕೊಡಿ.
ಭದ್ರಾಕ್ಷ ಮಗನೇ, ಒಂದು ಬಿಟ್ರೆ ಅಲ್ಲೂ ಉದ್ರಾಗುತ್ತೆ, ಮುಚ್ಕೊಂಡು ಹೋಗಲೇ ಹೋಗಲೇ.
ಹೋಗ್ತೀನಿ ಬಿಡಿ.
ಲೋ ಚಿತ್ರಾಕ್ಷ, ನಿನ್ನ ಮೇಲೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬರ್ತಾ ಇದೆಯಲ್ಲೋ, ಸರಿಯಾಗಿ ಕೆಲಸ ಮಾಡು, ಇಲ್ಲಾಂದ್ರೆ ಬಾಲ ಕಟ್ ಮಾಡ್ಬಿಡ್ತೀನಿ.
ಏನು ಪ್ರಧಾನಮಂತ್ರಿ ಪೋಸ್ಟ್ ಕೊಟ್ಬಿಟ್ಟಿದೀಯಾ? ಕಷ್ಟ ಗುರು.
ಏನೋ ಗೊಣಗ್ತಾ ಇದೀಯಾ?
ಏನೂ ಇಲ್ಲ, ನೀವು ಸ್ವಲ್ಪ ಫ್ರೀ ಬಿಡಬೇಕಿತ್ತು.
ಲೋ, ನಿನಗೆ ಫ್ರೀ ಬಿಡಕ್ಕೆ ನಾನೇನ್ ಜಿಯೋ ಕಂಪ್ನಿ ಓನರ್ ಅಂದ್ಕೊಂಡ್ಯಾ? ನನಗೂ ಮೇಲಿಂದ ಪ್ರೆಷರ್ ಬರ್ತಾ ಇದೆ ಮಗನೇ.
ಹ್ಞೂ,
ಟೈಮ್ ಸರಿಯಾಗಿ ಕೆಲಸ ಮಾಡ್ಬೇಕು, ಅದು ಟಾರ್ಗೆಟ್ ರೀಚ್ ಆಗ್ಬೇಕು, ಇಲ್ಲ ಅಂದ್ರೆ ನಿನ್ ತಿಥಿ ಊಟ ಹಾಕ್ಸ್ತೀನಿ. ಮುಚ್ಕೊಂಡು ಹೋಗಲ್ಲ.
ಆಯ್ತಾಯ್ತು, ಜಾಸ್ತಿ ಕೊಟ್ಬೇಡಿ, ಮೊದಲೇ ವಯಸ್ಸಾಯ್ತು, ಆಮೇಲೆ ನಿಮ್ಮ ತೀತಿ ಊಟ ನಾನು ಮಾಡಬೇಕಾಗತ್ತೆ.
ಏಯ್ ಅಮ್ಕೊಂಡು ಹೋಗಲ್ಲ.
ಛೇ, ಎಷ್ಟೊತ್ತಾಯ್ತು, ಕಿರಣ್ ಇನ್ನೂ ಬಂದೇ ಇಲ್ಲ. ಬಾಬಾ, ಮಾಡ್ತೀನಿ.
ಮೇಡಮ್, ಮಗು ಉಸಿರಾಡ್ತಿಲ್ಲ.
ವೈಟಲ್ಸ್ ಚೆಕ್ ಮಾಡಿದ್ರಾ?
ಹಾ ಮೇಡಮ್.
ನಡೀರಿ. ಆಕ್ಸಿಜನ್ ಸ್ಯಾಚುರೇಷನ್ ಹೇಗಿದೆ?
ಚೆಕ್ ಮಾಡಿದ್ದೀವಿ ಮೇಡಮ್, ನಾರ್ಮಲ್ ಇದೆ.
ಡೆಲಿವರಿ ಟೈಮಲ್ಲಿ ಏನಾದರೂ ಕಾಂಪ್ಲಿಕೇಶನ್ ಇತ್ತಾ? ಏನಿಲ್ಲ ಮೇಡಮ್.
ಲೋ ಚಿತ್ರಾಕ್ಷ, ನಿನ್ನ ಮೇಲೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬರ್ತಾ ಇದೆಯಲ್ಲೋ.
ಸ್ವಾಮಿಗಳೇ, ಸ್ವಾಮಿಗಳೇ, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು.
ಏನಾ? ಏನ್ ಬೊಗಳೋ?
ಮೊನ್ನೆ ನೀವು ಟಾಸ್ಕ್ ಕೊಟ್ಟಿದ್ರಲ್ಲ, ಅದರಲ್ಲಿ ಆ ಮುದ್ಕ ಏನೋ ಸತ್ತೋದ, ಆಗ್ತಾನೆ ಹುಡ್ತಲ್ಲ ಆ ಮಗು.
ಅದಕ್ಕೇನೀಗ?
ನಾನು ಬಂದ್ಮೇಲೆ ಏನಾಯ್ತು ಸ್ವಾಮಿಗಳೇ?
ಅದನ್ನ ನೀನು ಕೇಳೂಬಾರ್ದು, ನಾನು ಹೇಳೂಬಾರ್ದು. ಹೋಗೋ,
ಪ್ಲೀಸ್ ಹೇಳಿ ಸ್ವಾಮಿಗಳೇ,
ಹೋಗೋ. ಚಿತ್ರಾಕ್ಷ, ನಿನ್ನ ಕೆಟ್ಟ ಕುತೂಹಲ ನನಗೆ ಅರ್ಥ ಆಗುತ್ತೆ. ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಬೇಡ, ಹೊರಡು.
ಹೇಳಿ.
ಹೋಗೋ.
ಪಾಪಿ ನನ್ನ ಮಗ, ರಾಕ್ಷಸ, ದುಷ್ಟ, ಪೆಡಂಭೂತ,
ಲೋ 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 ಲೋ, ಓವರಾಗಾಡ್ಬೇಡ. ಎಷ್ಟೇ ಆಗ್ಲಿ ಅವ್ರು ನಮ್ಮ ಬಾಸು. ನೀನೋಗ್.
ನೀನೊಬ್ಬ ಕಮ್ಮಿ ಇದ್ದೆ.
ಯಾಕೇನಾಯ್ತು?
ನನಗೆ ಈ ಕೆಲಸ ಮಾಡಕ್ಕಿಷ್ಟ ಇಲ್ಲ ಮಗ. ನನಗೆ ಈ ಮನುಷ್ಯ ಯಾಕೆ ಹುಡ್ತಾನೆ, ಯಾಕೆ ಸಾಯ್ತಾನೆ ಅಂತ ತಿಳ್ಕೊಳ್ಳೇಬೇಕು. ಮೊನ್ನೆ ಪಾಪ ಆ ಹುಡ್ಗಿ ಲವ್ವರು, ಚಿಗುರು ಮೀಸೆ ಹುಡ್ಗ, ರೋಡಲ್ಲಿ ಸ್ಪಾಟ್ ಡೆತ್. ಅದ್ಬಿಡು, ಆ ಎಳೆ ಮಗು ಬದುಕಿದೆಯೋ ಸತ್ತಿದೆಯೋ ಒಂದು ಗೊತ್ತಿಲ್ಲ. ಅದನ್ ಕೇಳಬೇಕು ಅಂತ ಹೋದ್ರೆ ಈ ಟ್ರಾಫಿಕ್ ಪೊಲೀಸ್ನವ್ರ ಮೈ ಮೇಲೆ ಬರ್ತಾರಲ್ಲ, ಹಂಗ್ ಬರ್ತಾರೆ.
ಅಯ್ಯೋ ಕೀಟ್ವೆ, ಇಷ್ಟು ಕಷ್ಟೊಂದ? ಕರ್ಮ ಭಂಡಾರ ಅಂತ ಒಂದು ಲೈಬ್ರರಿ ಇದೆ, ಅಲ್ಲಿಗೋದ್ರೆ ಎಲ್ಲ ಮನುಷ್ಯರ ಹಿಸ್ಟ್ರಿನೂ ತಿಳ್ಕೋಬೋದು.
ಹಾ, ಅಲ್ಲಿಗೆ ಹೋಗೋದೆಂಗೆ?
ನೋಡಿಮ್ಮ, ಏನೂ ಹೆದರ್ಕೋಬೇಡಿ. ಇವನಿಗೆ ಆಸ್ಪಿರೇಷನ್ ನಿಮೋನಿಯಾ ಆಗಿತ್ತು. ಅವ್ನು ನುಂಗಿರೋದೆಲ್ಲ ಹೊರಗೆ ತೆಗ್ದಿದ್ದೀವಿ. He'll be perfectly all right.
ಅಬ್ಬಾ,
ಏನೂ ಹೆದರ್ಕೋಬೇಡಿ.
thank you.
ತಗೊಳ್ಳಿ ಮಗುನ. ಜೋಪಾನ.
ಸದ್ಯ ಮಗು ಬದುಕೊಂಬಿಡ್ತು. ಮುಂದೆ ಇವನ್ ಜೀವನದಲ್ಲಿ ಏನ್ ನಡಿಬೋದು?
ಇದು ನಮ್ಮನೆ, ನಮ್ಮನೆ.
ಇದು ನಮ್ಮನೆ, ಇದು ನಮ್ಮನೆ.
ಇಲ್ಲಿ ನೋಡಿ, ಇಲ್ಲಿ. ಇದು ನಮ್ಮಪ್ಪ, ಇದು ನಮ್ಮಮ್ಮ, ಇದು ನನ್ನ ತಂಗಿ, ಇದು ನಾನು.
ಮತ್ ನಾನು?
ಇಲ್ಲಿದ್ಯಾ ನೀನು?
ರೀ, ಸ್ಕೂಲಿಂದ ಬುಕ್ ತಂದು ಒಂದ್ ವಾರ ಆಯ್ತು.
ಹ್ಞೂ,
ಮಗನ್ನ ಸ್ಕೂಲು ಕರ್ಕೊಂಡೋಗೋದಿನ ಬೈಂಡಿಗೆ ಆಗ್ತಾ ಕೂತಿದ್ದೀರಲ್ರಿ.
ಎಲ್ಲ ಮುಗೀತು ಕಣೆ, ಇನ್ನು 2 ಬುಕ್ ಮಿಕ್ಕಿದೆ ಅಷ್ಟೇ. ನನಗೆ ಆ ಪೆನ್ನು ಲೇಬಲ್ ಸ್ವಲ್ಪ ತಂದು ಕೊಡ್ತೀಯಾ?
ಹಾ,
ಆದಿಯಲ್ಲಿ
ಹೇಮ ಬಂದ್ಮೇಲೆ ಅವನು ಇನ್ನೆಲ್ಲಿರ್ತಾನೆ? ಕಾಫಿ ಆರೋಗ್ತಿದೆ, ಕುಡೀರಿ.
ಕಾಫಿ ಇರಲಿ, ಆ ಸ್ಟೇಪ್ಲರ್ ಮತ್ತೆ ಗಮ್ ತಗೊಂಡ್ ಬಾ ಹೋಗು.
ರೀ, ನಾನು ನಿಮ್ಗೊಂದು ಕೆಲಸ ಹೇಳಿದ್ರೆ ನೀವು ನನಗೆ 100 ಕೆಲಸ ಹೇಳ್ತೀರಲ್ರಿ.
ಇದ್ರದ್ದು ಕ್ರೆಡಿಟ್ ಎಲ್ಲ ನಿನಗೇ ಇರಲಿ, ಆಯ್ತಾ?
ಆಹಾ, ಹ್ಮ್
ಈಗ ನೀರು ಸ್ವಲ್ಪ ಕಾಯಿಸು, ಸ್ನಾನಕ್ಕೆ ಹೋಗ್ತೀನಿ ನಾನು. 5 ನಿಮಿಷದಲ್ಲಿ ಬಂದ್ಬಿಡ್ತೀನಿ. ಆದಿ,
ಬಂದೆ ಅಪ್ಪ.
ನಿನ್ ಬುಕ್ಸ್ ಎಲ್ಲ ಜೋಡಿಸಿ ಬ್ಯಾಗಲ್ಲಿ ಹಾಕ್ಬಿಡು, ನಾನು ಬಂದೆ ಈಗ.
ಅಮ್ಮ ಅಮ್ಮ, ಅಪ್ಪಂಗೆ ಹೇಳಮ್ಮ ನಾನು ಸ್ಕೂಲ್ಗೆ ಹೋಗಕ್ ಇಷ್ಟ ಇಲ್ಲ ಅಂತ.
ಹ್ಮ್ ಹ್ಮ್ ನೀನು ಸ್ಕೂಲ್ಗೆ ಹೋಗಕ್ಕೆ ಹೀಗೆ ಹಠ ಮಾಡ್ತೀಯಾ ಹೇಮಾ?
ಇಲ್ಲ ಆಂಟಿ, ನಮ್ಮಪ್ಪ ಝೂಯಿ ಅಂತ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ.
ಹೇಗೋಗ್ತೀಯಾ? ಓ, ನಮ್ಮ ಆದಿನೂ ಅಷ್ಟೇ, ತುಂಬಾ ಜಾಣ. ಸ್ಕೂಲಿಗೆ ಹೋಗ್ತಾನೆ, ಒಳ್ಳೆ ಆಫೀಸರ್ ಆಗ್ತಾನೆ. ನಿಮ್ಮನೇಲಿದೆಯಲ್ಲ ಕಾರು, ಅದಕ್ಕಿನ್ನ ದೊಡ್ಡ ಕಾರ್ ತಗೊಂಡು ನನ್ನ ಅವರಪ್ಪನ್ನು ಕುಂಡಿಸ್ಕೊಂಡು
ಝೂಯಿ
ಅಂತ ಹೋಗ್ತಾನೆ. ಆಮೇಲೆ ನೀವಿಬ್ರು ಕಟ್ಟಿದಿರಲ್ಲ ಮನೆ, ಅದೇ ತರ ಮನೆ ಕಟ್ಟಿಸ್ತಾನೆ.
ಅಮ್ಮ, ಆ ಮನೇಲಿ ಹೇಮಾನು ಇರ್ಬೋದಾ?
ಹ್ಮ್ ಹ್ಮ್ ನೀನ್ ಕರೆಕ್ಟಾಗಿ ಸ್ಕೂಲಿಗೆ ಹೋದ್ರೆ ಹೇಮಾನು ನಮ್ ಜೊತೆ ಇರ್ತಾಳೆ.
ಹಂಗಾದ್ರೆ ಸ್ಕೂಲಿಗೆ ಹೋಗ್ತೀನಿ.
ಜಾಣ. ಸರಿ ಸರಿ, ಬೇಗ ಬ್ಯಾಗೆ ಬುಕ್ ಎತ್ತಿಟ್ಕೋ. ಹ್ಮ್
ಆಮ ಬಂದೆ ಅಮ್ಮ. Bye aunty.
ಬಾಯ್.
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 ಅಪ್ಪ ಅಪ್ಪ, ಹಾಲ್ಕೋವ ಬೇಕು, ಹಾಲ್ಕೋವ.
ಹಾಂ, ಒಂದು ಆಲ್ಕವ ಕೊಡಪ್ಪ.
ನೀನು ಥರ್ಡ್ ಸ್ಟ್ಯಾಂಡರ್ಡ್ ಅಲ್ವಾ? ನಾನು ನಿನ್ಗೊಂದು ಕ್ವಶನ್ ಕೇಳ್ತೀನಿ.
ಹ್ಞೂ.
5 × 5 ಎಷ್ಟು?
5 × 5.
ನನಗೆ ಮ್ಯಾಥ್ಸ್ ಅಂದರೆ ಅಲರ್ಜಿ. ಇನ್ನು ನನ್ನ ಮಗನೂ ಹಿಂಗೆ ಇರ್ತಾನೆ ಬಿಡಪ್ಪ.
<laughs>
ಹ್ಮ್
ತಗೋ ಪುಟ್ಟ. <laughs> ಟಾಟಾ ಪುಟ್ಟ.
ಟಾಟಾ.
ಹ್ಮ್ ಸರಿ ಬಾಪ.